Hi friends, welcome back Nishu kitchen YouTube channel. Friends, ನಾನಿವತ್ತು ಸೋಯಾಬೀನ್ ಹೆಂಗೆ ಸಾಂಬಾರು ಮಾಡೋದನ್ನ ಹೇಳ್ಕೊಡ್ತೀನಿ. ಇದು ಉಗುರು ಬೆಚ್ಚ ನೀರಿಗೆ ಉಪ್ಪು ಹಾಕ್ಕೊಂಡು ನೆನೆ ಹಾಕಿದ್ದೆ ನೋಡಿ, ಎಷ್ಟು ದೊಡ್ಡದಾಗಿದೆ ನೋಡಿ. ಅದಕ್ಕೆ ನಾನು ಬೇಕಾದಂಥ ಸಾಮಗ್ರಿಗಳು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, 3 ಸ್ಪೂನ್ದಷ್ಟು ಧನಿಯಾ, ಜೀರಿಗೆ, ಮೆಂತೆ, ಸಾಸಿವೆ, ಕರಿಮೆಣಸು, ಹಾಗೆಯೇ ಅರ್ಧ ಟೊಮೆಟೊ ಕಟ್ ಮಾಡ್ಕೊಂಡಿರ್ತೀನಿ, ಅರ್ಧ ಈರುಳ್ಳಿ ಇಟ್ಕೊಂಡಿದ್ದೀನಿ, ತೆಂಗಿನಕಾಯಿ ತುರಿ ಮಾಡ್ಕೊಂಡಿಟ್ಟಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ಎಣ್ಣೆ ಒಳಗಡೆ.
ನೋಡಿ, ನಾನು ಇದನ್ನೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇವಾಗ ರುಬ್ಬಕ್ಕೆ ಹಾಕ್ತೀನಿ, ರುಬ್ಬಿಟ್ಟು ತೋರಿಸ್ತೀನಿ.
ನೋಡಿ, ಮಿಕ್ಸಿ ಹಾಕ್ಕೊಂಡು ಬಂದು ಇವಾಗ ನೈಸಾಗಿ ರುಬ್ಕೊಂಡಿದ್ದೀನಿ. ಇವಾಗ ಹೆಂಗೆ ಮಾಡ್ತೀನಿ ಅಂತ ಹೇಳ್ಕೊಡ್ತೀನಿ. ಕೊನೆ ತನಕ ವೀಡಿಯೋ ಸ್ಕಿಪ್ ಮಾಡಿದರೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ಸಾಸಿವೆ ಹಾಕ್ಕೊತಿದ್ದೀನಿ, ಜೊತೆ ಬೆಳ್ಳುಳ್ಳಿನ ಹಾಕ್ಕೊತೀನಿ. ಕರಿಬೇವು ಸೊಪ್ಪು ಹಾಕ್ತೀನಿ. ಆಮೇಲೆ ಇದನ್ನು ಹಾಕ್ಕೊತೀವಿ. ಅದಕ್ಕೆ ಎಷ್ಟು ಬೇಕು ನೀರು ಅಷ್ಟು ನೋಡ್ಕೊಂಡು ಹಾಕಬೇಕು. ಇದು ಕುದಿದಾದ್ಮೇಲೆ ಗಟ್ಟಿ ಬರುತ್ತೆ, ಅದಕ್ಕೆ ನಾನು ಇಷ್ಟು ನೀರು ಮಾಡಿಕೊಂಡೆ ನೋಡಿ. ಕುದಿದಾದ್ಮೇಲೆ ತೋರಿಸ್ತೀನಿ. ಇವಾಗ ಕುದಿದಿದೆ, ಅದಕ್ಕೆ ಸೋಯಾಬೀನ್ ಹಾಕ್ತಿದ್ದೀನಿ. ಇದು ಹಾಕಿದ ಮೇಲೆ ಇದಕ್ಕೆ ಚೆನ್ನಾಗಿ ಇದರ ಜೊತೆ ಚೆನ್ನಾಗಿ ಬೇಯುತ್ತೆ. ಅದಕ್ಕೆ ಈಗ ಹಾಕ್ಕೊಂಡೆ. ಉಪ್ಪು ನೋಡೋಣ, ಉಪ್ಪು ಇದೆ ಅಂತ. ಇದು ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಚೂರು ಗಟ್ಟಿ ಆಗಬೇಕಿದು, ಮಸಾಲ ಉಂಟಲ್ಲ ಗಟ್ಟಿ ಆಗಬೇಕು, ಚೆನ್ನಾಗಿರುತ್ತೆ. ಅವಾಗ ಆದಮೇಲೆ ತೋರಿಸ್ತೀನಿ. ಇವಾಗ ಕ್ಲೋಸ್ ಮಾಡ್ಕೊತೀನಿ.
ತೆಳ್ಳಗಿತ್ತು, ಇವಾಗ ಸ್ವಲ್ಪ ಗಟ್ಟಿಯಾಗಿದೆ. ಇಷ್ಟೇ ಸಾಕು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಇವಾಗ ರುಚಿಯಾದಂತಹ ಸೋಯಾಬೀನ್ ಸಾಂಬಾರು ರೆಡಿ.
ಕುಸುಲಕ್ಕಿ ಅದಕ್ಕೆ ಕಾಂಬಿನೇಷನ್ ಅಂತಹ ಸೋಯಾಬೀನ್ ಸಾಂಬಾರು ರೆಡಿಯಾಗಿದೆ. ಇವಾಗ ಟೇಸ್ಟಿ ನೋಡುವ ಫ್ರೆಂಡ್ಸ್. ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.